ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, Nandini Gowda Fashionಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಗೈಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಆರಿ ವರ್ಕ್ ಮೆಟೀರಿಯಲ್ಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಸ್ಟೂಡೆಂಟ್ಗಳೆಲ್ಲ ಪಾಪ ತುಂಬ ಹೆಲ್ಪ್ ಮಾಡಿಕೊಡ್ತಾ ಇದ್ದಾರೆ. ಆರಿ ಮೆಟೀರಿಯಲ್ಸ್ ಬಂದು ನನ್ನ ಹತ್ರ ಅವೈಲಬಲ್ ಇದೆ ಅಂತ ನಿಮ್ಮೆಲ್ರಿಗೂ ಗೊತ್ತಾಗಿದೆ. ಇನ್ನು ತುಂಬ ಜನಕ್ಕೆ ರೀಚ್ ಆಗಿಲ್ಲ ವಿಡಿಯೋ, ಬಟ್ ನೀವು ಶೇರ್ ಮಾಡಿದ್ರೆ ಖಂಡಿತ ರೀಚ್ ಆಗುತ್ತೆ, ಓಕೆನಾ? ಇಲ್ಲಿ ನೋಡ್ತಾ ಇದ್ದೀರಾ, ಪ್ಯಾಕಿಂಗ್ ನಡೀತಾ ಇದೆ. ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಆರ್ಡರ್ ನನಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ನಾನು ಕೂಡ ಯಾರಪ್ಪ ಆರ್ಡರ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ಸ್ಟ್ಯಾಂಡ್ ವಿಚಾರಕ್ಕೆ ಬಂದರೆ ಸಾಕಷ್ಟು ಸ್ಟ್ಯಾಂಡನ್ನು ಆರ್ಡರ್ ಮಾಡ್ಕೊಂಡಿದ್ದೀರಾ, ತುಂಬ ಜನ ಆರ್ಡರ್ನ ಮಾಡಿಕೊಂಡ್ರು. ನಾನು ಸ್ವಲ್ಪನೇ ಸ್ಟ್ಯಾಂಡ್ ಸ್ಟಾರ್ಟಿಂಗ್ ಡೇಸಲ್ಲಿ ಸ್ವಲ್ಪನೇ ಹಾಕಿದ್ದೆ ಸ್ಟ್ಯಾಂಡ್ನ, ಮೇ ಬಿ ಹೋಗುತ್ತೋ ಇಲ್ವೋ ನೋಡ್ಕೊಂಡು ಹಾಕೋಣ ಅಂತ ಹೇಳ್ಬಿಟ್ಟು. ಅದು ಓಕೆ, ಒಂದು 4 ಟೈಮ್ ನಾನು ಆರ್ಡರ್ನ ಮಾಡ್ಕೊಂಡಿದ್ದೀನಿ ಸ್ಟ್ಯಾಂಡನ್ನು, ಓಕೆನಾ? ಇದು 5ನೇ ಸಲ ನಾನು ಮತ್ತೆ ತರಿಸ್ತಾ ಇರೋದು ಸ್ಟ್ಯಾಂಡ್ನ. ನನಗೆ ಲಾಸ್ಟ್ ಟೈಮ್ ಏನಾಗ್ಬಿಡ್ತು ಅಂದರೆ ಸ್ಟ್ಯಾಂಡೇ ಸಿಗಲಿಲ್ಲ ನನಗೆ. 4-5 ದಿನ ವೆಯ್ಟ್ ಮಾಡಿ ಮೇಡಮ್, ವೆಯ್ಟ್ ಮಾಡಿ, ಅಷ್ಟು ಫ್ಯಾಕ್ಟ್ರಿಗೆ ಹೇಳ್ಬೇಕು ನಾನು ಅಂತ ಅವರು ಹೇಳ್ತಾಯಿದ್ರು. ಇಲ್ಲಿ ಸ್ಟ್ಯಾಂಡ್ ಬಂತಾ ಮೇಡಮ್, ಬಂತಾ ಬಂತಾ, ನಮ್ಗೆ ಕೊರಿಯರ್ ಮಾಡಿ ಸ್ಟ್ಯಾಂಡ್ ಕೊಡಿ ಅಂತ ಹೇಳ್ಬಿಟ್ಟು ಪ್ರೆಸರ್ ಬೀಳ್ತಾಯಿತ್ತು. ಬಟ್ ಆ ರೀತಿ ಹೋಯ್ತು ಸ್ಟ್ಯಾಂಡು, ಖುಷಿ ಆಗ್ತಾಯಿದೆ. ಇದು 5ನೇ ಸಲ ಮತ್ತೆ ನಾನು ಆರ್ಡರ್ನ ಮಾಡ್ತಾಯಿದ್ದೀನಿ ಸ್ಟ್ಯಾಂಡ್ಗಳನ್ನ. ಬೇಕು ಸ್ಟ್ಯಾಂಡ್ ಇರಲಿ ಅಂದರೆ ಮತ್ತೆ ನನಗೆ ಕಷ್ಟ ಆಗಬಾರ್ದು ತರ್ಸೋದಕ್ಕೆ ಅಂತ ಆಗುತ್ತೆ ಅದು. ಯಾಕೆಂದರೆ ಎಷ್ಟೋ ಸ್ಟ್ಯಾಂಡ್ಗಳು ಹೋಯ್ತು. ಈಗ ತುಂಬ ಜನ ಸ್ಟ್ಯಾಂಡ್ನ ಮತ್ತೆ ಕೇಳ್ತಾ ಇದ್ದೀರಾ, ಹಾಗಾಗಿ ಮತ್ತೆ ನಾನು ಆರ್ಡರ್ನ ಹಾಕಿದ್ದೀನಿ ಸ್ಟ್ಯಾಂಡ್ದು. ಮೆಟೀರಿಯಲ್ಸ್ ಎಲ್ಲ ಹಾಕೊಂಡ್ಬಿಟ್ಟಿದ್ದೀನಿ. ಮೆಟೀರಿಯಲ್ಸ್ ಈಗ ಬೇಕಂದರೆ ಹೀಗೆ ಬಂದುಬಿಡುತ್ತೆ, ಬಟ್ ಸ್ಟ್ಯಾಂಡ್ದೇ ಪ್ರಾಬ್ಲಮ್ಮು. ಕೆಲವೊಂದು ಟೈಮ್ ನಮಗೆ ಸ್ಟ್ಯಾಂಡೇ ಸಿಗೋದಿಲ್ಲ. ಫ್ಯಾಕ್ಟ್ರಿಗೆ ಹೇಳಬೇಕು ಮೇಡಮ್ ಇನ್ನದು ಇದಾಗಿಲ್ಲ ಹಂಗೆ ಹೀಗೆ ಅಂತ ಅವ್ರುಗಳು ಹೇಳ್ತಾರೆ ನಮಗೆ. ಹಾಗಾಗಿ ಒಂದು ಲೆವೆಲ್ಗೆ ಓಕೆ, ತುಂಬ ಖುಷಿ ಆಗ್ತಾಯಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಆರ್ಡರ್ನ ನಾನು ಪ್ಯಾಕ್ ಮಾಡ್ತಾ ಇದ್ದೀವಿ. ನಾನು ನನ್ನ ಸ್ಟೂಡೆಂಟ್ ಎಲ್ಲ ಸೇರ್ಕೊಂಡು ಪ್ಯಾಕಿಂಗ್ನ ಮಾಡ್ತಾ ಇದ್ದೀವಿ. ಇವ್ರು ಬಂದು ಕಾವ್ಯ, ಮೊದಲು ಇವ್ರ ಬಗ್ಗೆ ಹೇಳ್ಬಿಡೋಣ. ಇವ್ರು ಬಂದು ಬೆಂಗಳೂರಿಂದ ಮಷೀನ್ ಎಂಬ್ರಾಯ್ಡ್ರಿ ಕಲಿಯೋದಕ್ಕೆ ಅಂತ ಹೇಳ್ಬಿಟ್ಟು ಬರ್ತಾ ಇದ್ದಾರೆ. ತುಂಬಾ ಖುಷಿ ಆಗುತ್ತೆ. ಸಖತ್ತು ಹೆಲ್ಪಿಂಗ್ ನೇಚರ್ ಇದೆ ಅಂತ ಹೇಳ್ಬೋದು. ಸಾಕಷ್ಟು ಹೆಲ್ಪ್ನ ಮಾಡಿಕೊಡ್ತಾರೆ ನನಗೆ ನನ್ನ ಅಂಗಡೀಲಿ. ಎಲ್ಲ ಕ್ಲಾಸ್ ಅಂದರೆ ನಾನು ಇದುವರೆಗೂ ಒಂದು ಸ್ಟೂಡೆಂಟ್ ಹತ್ರನೂ ಒಂದು ಕೆಲಸ ಮಾಡಿಸ್ಕೊಂಡಿಲ್ಲ ನಾನು. ಇವಾಗೆಲ್ಲ ಹೇಳ್ತಾ ಇರ್ತಾರೆ ಗೊತ್ತಾ, ಈಗ ಟೈಲರಿಂಗ್ ಕಲಿಯೋದಕ್ಕೆ ಹೋದರೆ ಹುಕ್ ಹಾಕಿಸ್ಕೊತಾರೆ, ಹೆಮ್ಮಿಂಗ್ ಮಾಡಿಸ್ತಾರೆ ಕೂರಿಸಿ ಸುಮ್ಮನೆ, ಅದೆಲ್ಲ ಇಲ್ಲವೇ ಇಲ್ಲ. ಬಂದವ್ರನ್ನ ಅವ್ರ ಕೆಲಸ ಏನಿದೆ ಅದನ್ನ ಮಾಡಿಸಿ ಕಳಿಸ್ತಾ ಇರ್ತೀನಿ ನಾನು. ನನ್ನ ಕೆಲಸ ಒಂದು ಎಕ್ಸ್ಟ್ರಾ ಮಾಡಿಸ್ಕೊಂಡಿಲ್ಲ. ಈ ಸಲ ಕಾವ್ಯ ಬಂದಮೇಲೆ ಏನೋ ಗೊತ್ತಿಲ್ಲ ನನಗೆ, ಸಖತ್ತು ಹೆಲ್ಪ್ನ ಮಾಡ್ಕೊಡ್ತಾ ಇದ್ದಾಳವ. ಅವಳು ಕೆಲಸನ ಮಾಡುವಂಗೆ ಆಗ್ತಾಯಿದೆ ಯಾಕೋ ಅವಳು ಬಂದಮೇಲೆ. ನಾನು ಮಾಡ್ಕೊಡ್ತೀನಕ್ಕ, ನಾನು ಮಾಡ್ಕೊಡ್ತೀನಿ ಅವಳು ಕೂತ್ಕೊಂಡು ನೀಟಾಗಿ ಎಲ್ಲ ಬರ್ತಾ ಇದ್ದಂಗೆ ಪ್ರಾಕ್ಟೀಸ್ ಮಾಡ್ಕೊಂಡು ಬಿಡ್ತಾಳೆ. ಪ್ರಾಕ್ಟೀಸ್ ಮಾಡ್ಕೊಂಡು ಅವಳು ಪ್ರಾಕ್ಟೀಸ್ ಎಲ್ಲ ಮುಗಿದ್ಮೇಲೆ ನಾನೆಲ್ಲ ಹೇಳ್ಕೊಟ್ಟಿರ್ತೀನಲ್ಲ, ಮನೇಲಿ ಹೋಗಿ ಪ್ರಾಕ್ಟೀಸ್ ಮಾಡ್ಕೊತೀನಕ್ಕ, ಇನ್ನೊಂದು ಅರ್ಧ ಗಂಟೆ ನಿಮ್ಗೊಂದು ಸ್ವಲ್ಪ ಹೆಲ್ಪ್ ಮಾಡ್ಕೊಟ್ಟು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಪಾಪ ಹೆಲ್ಪ್ನ ಮಾಡಿಕೊಡ್ತಾ ಇದ್ದಾರೆ. ತುಂಬ ಹೆಲ್ಪ್ ಮಾಡ್ಕೊಡ್ತಾಳೆ ಕಾವ್ಯ. ಬೆಂಗಳೂರಿಂದ ಬರ್ತಾ ಇರೋದು ಮಷಿನ್ ಎಂಬ್ರಾಯ್ಡ್ರಿಗೆ. ಮಷಿನ್ ಎಂಬ್ರಾಯ್ಡ್ರಿ ಆರಿ ವರ್ಕ್ಗೂ ಕೂಡ ಸಾಕಷ್ಟು ಜನ ಬೆಂಗಳೂರು ಅಂದರೆ ಇವಾಗ ಹೆಂಗಾಗ್ಬಿಡ್ತು ಅಂತಂದರೆ, ಫ್ರೀ ಬಸ್ಸು ಫ್ರೀ ಯಾವಾಗ ಬಿಟ್ಟರು ಆವಾಗಿಂದ ನಮ್ಮ ಹೆಣ್ಮಕ್ಳಿಗೆ ಸ್ವಲ್ಪ ಎಲ್ಲೋ ಒಂದು ಕಡೆ ಒಳ್ಳೇದಾಯಿತು ಅಂತ ಅನ್ಸ್ಬೋದು. ಯಾಕೆಂದರೆ ಈ ರೀತಿ ಕ್ಲಾಸಸ್ ಎಲ್ಲ ಕಲಿಬೇಕು ಅಂತಂದಾಗ ಆ ಫ್ರೀ ಬಸ್ ಇರೋದ್ರಿಂದ ಆರಾಮಾಗಿ ಬಂದು ಕಲ್ತ್ಕೊಂಡು ಹೋಗ್ತಾರೆ. ಯಾಕೆಂದರೆ ಅಲ್ಲೂ ಬಸ್ ಚಾರ್ಜೂನು ಕೊಟ್ಕೊಂಡು ಬರ್ತೀನಿ ಅಂದರೆ ತುಂಬ ಅಮೌಂಟ್ ಹೋಗುತ್ತೆ, ಕಷ್ಟ ಆಗುತ್ತೆ. ಹಾಗಾಗಿ ಮೈಸೂರು, ಮಂಡ್ಯ, ಅಲಗೂರು, ಮಳವಳ್ಳಿ, ಹಾಗೆ ಬೆಂಗಳೂರು ಈ ಕಡೆಯಿಂದೆಲ್ಲ ಬರ್ತಾರೆ ಸ್ಟೂಡೆಂಟ್. ಅದು ತುಂಬಾ ಖುಷಿ ಇದೆ ನನಗೆ. ಓಕೆ, ಇವರು ಹಂಗೇನೆ ಬೆಂಗಳೂರಿಂದ ಬರ್ತಾಯಿದ್ದಾರೆ.
ಇಲ್ಲಿ ಪ್ಯಾಕಿಂಗ್ ನಡೀತಾ ಇದೆ. ತುಂಬ ಜನಕ್ಕೆ ಗೊಂದಲ ಇದೆ, ಯಾವ ರೀತಿ ನೀವು ನಮಗೆ ಆರ್ಡರ್ನ ಅಂದರೆ ನಾವು ಇವಾಗ ಬಂದು ಆರ್ಡರ್ನ ಮಾಡಿದ್ರೆ ನೀವು ಯಾವ ರೀತಿ ಕೊರಿಯರ್ ಕಳಿಸ್ತೀರಾ ನಮಗೆ, ನೀವೇನಾದ್ರು ಮೋಸ ಮಾಡ್ತೀರಾ? ತುಂಬ ಜನದ್ದು ಡೌಟ್ಸ್ ಹಾಗೆ ಇದೆ, ಮೋಸ ಮಾಡಿಬಿಡ್ತೀರೇನೋ ಅಂತ ಎಲ್ಲ ಫೋನಲ್ಲಿ ಹೇಳ್ತಾ ಇರ್ತಾರೆ. ಇಲ್ಲಪ್ಪ, 2-3 ವರ್ಷದಿಂದ ನಾವು ಯೂಟ್ಯೂಬ್ನ ಮಾಡಿಕೊಂಡು ಈ ರೀತಿ ನಾನು ಓಪನ್ ಆಗಿ ಮುಖಗಳನ್ನೆಲ್ಲ ತೋರಿಸ್ಕೊಂಡು ನನ್ನ ಸ್ಟೂಡೆಂಟ್ ಎಲ್ಲ ತೋರಿಸ್ಕೊಂಡು ನಾನು ಮೋಸ ಮಾಡೋದಕ್ಕಾಗುತ್ತಾ? ಆ ಥರ ಎಲ್ಲ ಮೋಸ ಮಾಡೋದಿಲ್ಲ. ತುಂಬ ಜನ, ಸಾಕಷ್ಟು ಜನ ಸಾಕಷ್ಟು ಕಡೆಗಳಲ್ಲಿ ಮೋಸ ಹೋಗಿರ್ತೀರ, ಗೊತ್ತಿದೆ, ನಾವುಗಳು ಕೂಡ ಮೋಸ ಹೋಗಿರ್ತೀವಿ. ಹಾಗಾಗಿ ಪ್ರತಿಯೊಬ್ಬರಿಗೂ ಭಯ ಇದ್ದೇ ಇರುತ್ತೆ. ಇವಾಗ ಒಂದು ಆನ್ಲೈನ್ ಕ್ಲಾಸಸ್ ಸೇರ್ಕೋಬೇಕು ಅಂದ್ರೂ ಕೂಡ ಪಾಪ ಎದ್ರುಕೊಂಡೇ ಸೇರ್ಕೋತಾರೆ. ಇಲ್ಲ ಮೇಡಮ್ ಅಲ್ಲಿ ಸೇರ್ಕೊಂಡಿದ್ದೆ ಮೋಸ ಆಯಿತು, ಇಲ್ಲಿ ಸೇರ್ಕೊಂಡಿದ್ದೆ ಮೋಸ ಆಯಿತು ಅಂತ. ಆ ರೀತಿ ಎಲ್ಲ ಮೋಸ ಅಂತ ಏನು ಇರೋದಿಲ್ಲ ನಮ್ಮ ಹತ್ರ. ನೋಡ್ತಾ ಇದ್ದೀರಲ್ಲ, ಇವಾಗ ಇಲ್ಲಿ ನಾವು ಪ್ಯಾಕಿಂಗ್ನ ಮಾಡ್ತಾಯಿದ್ದೀವಿ. ನೀವು ಬಂದು ನನ್ನ ಇಲ್ಲಿ ಏನು ಕಾಣಿಸ್ತಾ ಇದೆ, ಡಿಸ್ಪ್ಲೇ ಮೇಲೆ ಏನು ಕಾಣಿಸ್ತಾ ಇದೆ ಆ ನಂಬರ್ಗೆ ನೀವು ಜಸ್ಟ್ ಹಾಯ್ ಅಂತ ಮೆಸೇಜ್ ಹಾಕಿ ನಿಮಗೆ ಮೆಟೀರಿಯಲ್ಸ್ದು ಟೋಟಲ್ ನಿಮಗೆ ಡೀಟೇಲ್ಸ್ ಸಿಗುತ್ತೆ, ಓಕೆನಾ? ಆ ಡೀಟೇಲ್ಸಲ್ಲಿ ನಿಮಗೆ ಪ್ರತಿಯೊಂದು ಮೆನ್ಷನ್ ಆಗಿರುತ್ತೆ. ನಿಮಗೆ ಒಂದು ಈಗ ಒಂದು ಬೀಡ್ ಬೇಕು ಅಂತಂದರೆ ಆ ಬೀಡ್ ಪಕ್ಕದಲ್ಲಿ ನಿಮಗೆ 5 mm ಬೀಡ್ ಬೇಕು, ಅದಕ್ಕೆ ಏನು ರೇಟು ಅಲ್ಲೇ ಕೊಟ್ಬಿಟ್ಟಿರ್ತೀನಿ, ಓಕೆನಾ? ನಿಮ್ಗೆ ಏನೇನು ಬೇಕು ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ನೀವು ನಿಮ್ಮ ಅಡ್ರೆಸ್ ಎಲ್ಲ ಕೊಟ್ಟರೆ, ನೀಟಾಗಿ ಒಂದು ಪಿನ್ ಕೋಡ್ ಎಲ್ಲ ಕೊಟ್ಟರಿ ಅಂದರೆ ನಿಮ್ಮ ಅಡ್ರೆಸ್ಗೆ ಜಸ್ಟು ಒಂದು ವೀಕ್ ಒಳಗಡೆ ಯಾವುದೇ ಮೂಲೆಯಲ್ಲಿ ಇರಲಿ, ಕರ್ನಾಟಕದಲ್ಲಿ ಯಾವುದೇ ಮೂಲೆ ಯಾವುದೇ ಹಳ್ಳೀಲಿ ಇರಲಿ, ನೀವು ಒಂದು ವೀಕ್ ಒಳಗಡೆ ನಿಮಗೆ ಬಂದು ಸೇರುತ್ತಪ್ಪ. ನನಗೂ ಸ್ಟಾರ್ಟಿಂಗ್ ಡೇಸಲ್ಲಿ ಸ್ವಲ್ಪ ಭಯ ಇತ್ತು, ಯಾಕೆಂದರೆ ಮೊದಲನೇ ಸಲ ಮಾಡ್ತಾ ಇರುವಂಥ ಕೆಲಸ ಇದು. ನಿಮ್ಗಳಿಗೆ ಹೋಗಿ ತಲುಪಿ ಮ್ಯಾಮ್ ತಲುಪಿದೆ ನನಗೆ, ನೀವು ಕಳಿಸಿದಂಥ ಮೆಟೀರಿಯಲ್ಸ್ ತಲುಪಿದೆ ಬಂತು ಅಂತ ಅನ್ನೋವರೆಗೂ ನನಗೂ ಕಳವಳ ಆಯಿತು. ಬಟ್ ಎಲ್ಲರೂ ಕೂಡ ಬಂತು ಮ್ಯಾಮ್, ಬಂತು ಮ್ಯಾಮ್, ಬಂತು ಮ್ಯಾಮ್ ಮೆಸೇಜ್ ಹಾಕಿ ಓಕೆ ಇವಾಗ ನಂಗೊಂದು ಧೈರ್ಯ, ಏ ಹೋಗಿರುತ್ತೆ ಬಿಡು ಅಂತ. ನೀವು ಮೆಸೇಜ್ ಹಾಕಲಿಲ್ಲ ಅಂದರೂ ಏ ಹೋಗಿರುತ್ತೆ ಬಿಡಪ್ಪ ಅನ್ನೋದೊಂದು ಧೈರ್ಯ. ಬಟ್ ಒಂದು ವೀಕ್ ಒಳಗಡೆ ಬಂದು ತಲುಪುತ್ತೆ. ಒಂದು ವೀಕ್ ಒಳಗಡೆ ಬಂದು ತಲುಪಲಿಲ್ಲ ಅಂದರೆ ನನಗೆ ನೀವು ಒಂದು ವಿಚಾರನ ತಿಳಿಸ್ತೀನಿ ಅಂದರೆ ಖಂಡಿತ ನನ್ನ ಟ್ರ್ಯಾಕ್ ಕೂಡ ಮಾಡ್ಬೋದು ನಾವು, ಗೊತ್ತಾ? ಮೆಟೀರಿಯಲ್ಸ್ ಎಲ್ಲಿದೆ ಅಂತ ಟ್ರ್ಯಾಕ್ ಕೂಡ ಮಾಡ್ಬೋದು. ಹಂಗಾಗಿ ಭಯ ಇಲ್ಲ, ಆ ಧೈರ್ಯವಾಗಿ ನೀವು ಬಂದು ಆರ್ಡರ್ನ ಮಾಡ್ಕೋಬೋದು. ನಿಮಗೆ ಮಷೀನ್ ಎಂಬ್ರಾಯ್ಡ್ರಿಗೆ ಬೇಕಾಗಿರುವಂಥ ಮೆಟೀರಿಯಲ್ಸ್, ಈಗ ಓವರ್ಲಾಕ್ ಥ್ರೆಡ್, ಎಷ್ಟೋ ಕಡೆ ಓವರ್ಲಾಕ್ ಥ್ರೆಡ್ ಸಿಗಲ್ಲ ಮ್ಯಾಮ್ ಅಂತ ಕೂಡ ಹೇಳ್ತಾ ಇದ್ರಿ. ಝರಿ ಥ್ರೆಡ್ಡು, ಸಿಲ್ವರ್, ಗೋಲ್ಡ್, ಕಾಫರ್ ಎಲ್ಲ ಕಲರಲ್ಲೂ ಸಿಗುತ್ತೆ. ಬಾಬಿನ್ಗಳು ಸಿಗುತ್ತೆ. ಬಾಬಿನ್ಗಳು ಬಂದುಬಿಟ್ಟು ಎಷ್ಟೋ ಜನಕ್ಕೆ ಸಿಗ್ತಾ ಇಲ್ಲ ಮ್ಯಾಮ್, ನಮಗೆ ಇದಕ್ಕೆ ಬೇಕಾಗಿರುವಂಥ ಅಂದರೆ ಮಷೀನ್ ಎಂಬ್ರಾಯ್ಡ್ರಿಗೆ ಬೇಕಾಗಿರುವಂಥ ಬಾಬಿನ್ ಸಿಗ್ತಾ ಇಲ್ಲ ಅಂತ ಕೂಡ ಒಂದಷ್ಟು ಕಂಪ್ಲೇಂಟ್ಸ್ ಇತ್ತು, ಓಕೆನಾ? ಎಲ್ಲ ಕೂಡ ನಿಮಗೆ ಅವೈಲಬಲ್ ಇದೆ. ಈಗ ಆರಿ ಮೆಟೀರಿಯಲ್ಸ್ ಅಂತ ಬಂದರೆ ಸಾಕಷ್ಟು ಮೆಟೀರಿಯಲ್ಸ್ಗಳನ್ನ ಹಾಕಿದ್ದೀನಿ. ಈಗ ನಾನೇ ಉದಾಹರಣೆಗೆ ಆರಿ ಮೆಟೀರಿಯಲ್ಸ್ ಅಂತ ಬಂದಾಗ ಒಂದು ವಸ್ತು ಸಿಕ್ಕಿದ್ರೆ ಇನ್ನೊಂದು ವಸ್ತು ಸಿಗ್ತಾ ಇರಲಿಲ್ಲ, ಆ ರೀತಿ ಆಗ್ತಾಯಿತ್ತು. ಇನ್ನೂ ಮೆಟೀರಿಯಲ್ಸ್ಗಳನ್ನ ಹಾಕೋದು ಬಾಕಿ ಇದೆ, ಹಾಕ್ತೀನಿ ಖಂಡಿತ. ಬಟ್ ಈಗೂ ಇನ್ನಷ್ಟು ಸಾಕಷ್ಟು ಮೆಟೀರಿಯಲ್ಸ್ನ ಹಾಕಿದ್ದೀನಿ. ಇವಾಗ ನೀವು ಆರ್ಡರ್ನ ಮಾಡ್ತೀನಿ, ಈಗ 300 ರೂಪಾಯಿ ಮೇಲ್ಗಡೆ ನೀವು ಆರ್ಡರ್ನ ಮಾಡ್ಕೋಬೇಕು. ಒಂದಷ್ಟು ಗೊಂದಲಗಳಿಗೆ ನಾನು ಇಲ್ಲಿ ಆನ್ಸರ್ನ ಮಾಡ್ತಾ ಹೋಗ್ತೀನಿ. 300 ರೂಪಾಯಿ ಮೇಲ್ಗಡೆ ಯಾಕೆ ಆರ್ಡರ್ ಮಾಡಬೇಕು ಅಂದರೆ, ಕೆಲವರು ಫೋನ್ ಮಾಡಿಬಿಟ್ಟು ಕೇಳ್ತೀರಾ, ಮ್ಯಾಮ್ ಒಂದು ನೀಡ್ಲು ಬೇಕು ನನಗೆ ಕಳಿಸ್ಕೊಟ್ಬಿಡಿ ಅಂತ. ಈಗ ಒಂದು ಜಸ್ಟ್ ಒಂದು 20 ರೂಪಾಯಿ ನೀಡ್ಲಿಗೋಸ್ಕರ ನೀವು 100 ರೂಪಾಯಿನ ಡೆಲಿವರಿ ಚಾರ್ಜ್ ಕಟ್ತೀರಾ, ವೇಸ್ಟ್ ಅಲ್ವಾ? ನಾನು ಪ್ಯಾಕಿಂಗ್ ಎಲ್ಲ ಮಾಡಿ ಕಳ್ಸೋದಲ್ಲ, ವೇಸ್ಟ್ ಅಲ್ವೇನಪ್ಪ ಅಂದರೆ ನನಗೂ ಏನೂ ವರ್ತ್ ಆಗೋದಿಲ್ಲ, ಅದು ನಿಮಗೂ ವರ್ತ್ ಆಗೋದಿಲ್ಲ. ಸುಮ್ಮನೆ ಟೈಮು ಅಲ್ಲೊಂದಷ್ಟು ಬೇರೆದಕ್ಕೆ ಇನ್ವೆಸ್ಟು ಅಂದರೆ ಈಗ ಪ್ಯಾಕಿಂಗ್ ಎಲ್ಲ ಮಾಡ್ತೀವಿ, ಅದಕ್ಕೆಲ್ಲ ಹೋಗುತ್ತೆ. ಹಂಗಾಗಿ ಒಂದು 300 ರೂಪಾಯಿ, ಒಂದು 300 ರೂಪಾಯಿ ಮೇಲ್ಗಡೆ ನೀವು ಒಂದಷ್ಟು ಆರ್ಡರ್ನ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೀವು 300 ರೂಪಾಯಿಗೆ ಮೆಟೀರಿಯಲ್ಸ್ನ ತೊಗೊಂಡ್ರೆ ನಿಮಗೂ ವರ್ತಾಗುತ್ತೆ, ಇಲ್ಲಿಂದ ಅಲ್ಲಿಗೆ ಬಂದಾಗ ನನಗೂ ಕೂಡ ವರ್ತಾಗುತ್ತೆ, ಓಕೆನಾ? ಆ ರೀಸನ್ಗೆ ಅಷ್ಟೇನೆ.
ಸ್ಟ್ಯಾಂಡ್ ಬಗ್ಗೆ ಹೇಳೋದಾದರೆ ನಿಮಗೆ 1000ಕ್ಕೆ 2 ಬಾಕ್ಸ್ ಕ್ಲಿಪ್ಪು ಒಂದು ಸ್ಟ್ಯಾಂಡ್ ಎಲ್ಲಿಯೂ ಕೂಡ ನಿಮ್ಗೆ ಸಿಗೋದಿಲ್ಲ. ಯಾಕಂದರೆ ಯಾರೂ ಲಾಸ್ ಮಾಡ್ಕೊಂಡು ಕೊಡೋದಿಲ್ಲ. ಬಟ್ ನಾನು ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ಗೆ ನಾನು ಅದೇ ರೀತಿ ಕೊಡಬೇಕು. ಯಾಕೆಂದರೆ ಎಷ್ಟೋ ಹೆಣ್ಮಕ್ಳುಗಳನ್ನ ನೋಡಿದ್ದೀನಿ, ಪಾಪ ನಾರ್ಮಲಾಗಿ 500 ರೂಪಾಯಿದು ಒಂದು ರಿಂಗ್ ಬರುತ್ತಲ್ಲ, ರಿಂಗ್ ಸ್ಟ್ಯಾಂಡ್, ರೌಂಡ್ ಸ್ಟ್ಯಾಂಡು, ಅದನ್ನು ಕೂಡ ತೊಗೊಳೋದಕ್ಕೆ ಕೂಡ ಹಿಂದೆ ಮುಂದೆ ನೋಡ್ತಿದ್ರು. ಆ ರೀಸನ್ಗೆ ಇದು ಅವ್ರ ಕೈ ಎಟಕಬೇಕು. ಅದರಲ್ಲಿ ಏನಾಗುತ್ತೆ ಅಂತಂದರೆ ರೌಂಡ್ ಸ್ಟ್ಯಾಂಡಲ್ಲಿ ಮಾಡೋದ್ರಿಂದ ಏನಾಗುತ್ತೆ, ಸ್ವಲ್ಪ ಬ್ಲೌಸ್ ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಅಷ್ಟು ಕಂಫರ್ಟಬಲಾಗಿ ನಾವು ಮಾಡೋದಕ್ಕಾಗಲ್ಲ ರೌಂಡ್ ಸ್ಟ್ಯಾಂಡಲ್ಲಿ. ನಾನು ಅಂಗಡೀಲಿ ಕೂಡ ನಾನು ಸ್ಟೂಡೆಂಟ್ಗಳಿಗೂ ಕೂಡ ನಾನು ಅದನ್ನೇ ಕೊಟ್ಟಿರೋದು. ಬಟ್ ಅಷ್ಟು ಕಂಫರ್ಟಬಲ್ ಇರಲ್ಲ ಅದರಲ್ಲಿ. ಹಾಗಾಗಿ Box stand ಎಲ್ಲರೂ ತೊಗೊಳ್ಳಿ, ಎಷ್ಟೋ ಹೆಣ್ಮಕ್ಳಿಗೆ ರೀಚ್ ಆಗಲಿ Box stand. ನಾವು ಒಂದು ರೀಸನ್ ಏನೇ ನಾನು 2 ಬಾಕ್ಸ್ನು ಕ್ಲಿಪ್ನು ಒಟ್ಟಿಗೆ ಕೊಡ್ತಾ ಇದ್ದೀನಿ. ಯಾಕೆ ಗೊತ್ತಾ, ಒಂದು ಬಾಕ್ಸ್ ಕ್ಲಿಪ್ನ ಇವಾಗ ತೊಗೊಂಡ್ರೆ ಅವರು ಸಾಕಾಗೋದಿಲ್ಲ, 12 ಕ್ಲಿಪ್ಪು ಸಾಕಾಗೋದಿಲ್ಲ. ಅಂದರೆ ಟೈಟಾಗಿ ಕೂರೋದಿಲ್ಲ ಬಟ್ಟೆಗೆ, ಬಟ್ಟೆ ಟೈಟಾಗಿ ಕೂರೋದಿಲ್ಲ ಅನ್ನೋ ರೀಸನ್ಗೆ ಒಟ್ಟಿಗೆ 24 ಕ್ಲಿಪ್ ತೊಗೊಂಡು ಬಿಡಲಿ ಅವರು, ಮತ್ತೆ ಮತ್ತೆ ಗೊಂದಲ ಆಗಬಾರ್ದು ಅವರು, ರೀಚ್ ಆಗಲಿ ತಗೊಳ್ವಂಗಾಗಲಿ ಅವರು ಅಂತ ಅಂದ್ಬಿಟ್ಟು ನಾನು ಕೊಡ್ತಾ ಇರೋದು. ಇವಾಗ 350 ರೂಪಾಯಿ ಡೆಲಿವರಿ ಚಾರ್ಜಸ್ ಕೂಡ ಪಾಪ ಬೀಳುತ್ತೆ ಅವ್ರಿಗೆ. ಈಗ ಒಂದು ಸ್ಟ್ಯಾಂಡು 2 ಬಾಕ್ಸ್ ಕ್ಲಿಪ್ ತಗೋತೀನಿ ಅಂದರೆ 1350 ರೂಪಾಯಿ ಅವ್ರು ನನಗೆ ಕಟ್ಟಬೇಕು. ಹಂಗಾಗಿ ನಾನು ಒಂದು ಬೇಕು ಅಂತ ಇವಾಗ ಇನ್ನೊಂಚೂರು ನನಗೂ ಒಂದು ಏನಾಗ್ಬಿಡುತ್ತೆ ಅಂದರೆ, ಈಗ ನಾನು ಲಾಸ್ ಮಾಡ್ಕೊಂಡು ನಡ್ಸೋದಕ್ಕಾಗಲ್ಲ, ಲಾಸ್ ಮಾಡ್ಕೊಂಡ್ರೆ ಇದನ್ನ ಕ್ಲೋಸ್ ಮಾಡಬೇಕಾಗುತ್ತೆ ನಾನು, ಓಕೆನಾ. ಬಟ್ ನಾನು ಸ್ಟ್ಯಾಂಡ್ ಒಳಗಡೆ ನೀವು ಏನಾದ್ರು ಅಂದ್ಕೊಳ್ಳಿ, ಸ್ಟ್ಯಾಂಡ್ ಒಳಗಡೆ ನಾನು ಏನೂ ಇಟ್ಕೊಂಡಿಲ್ಲ. ಮೆಟೀರಿಯಲ್ಸಲ್ಲಿ ಸ್ವಲ್ಪ ಇದು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ನಾವು GST ಕಟ್ಟಬೇಕಾಗುತ್ತೆ, ಅಲ್ಲಿಂದ ಬರುವಂಥ ಕೊರಿಯರ್ ಚಾರ್ಜ್ನ ಕಟ್ಟಬೇಕಾಗುತ್ತೆ ನಾವು ಕೂಡ. ಆಮೇಲೆ ಬಾಕ್ಸು ಪ್ಯಾಕಿಂಗ್ ಇರುತ್ತೆ ನೋಡಿ, ಅದಕ್ಕೂ ನಾನು ಇನ್ವೆಸ್ಟ್ ಮಾಡಿರ್ತೀನಿ. ಹಾಗಾಗಿ ಒಂದು ಸ್ವಲ್ಪ ಸರಿ ತೂಗಿಸ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ ನಾನಿದು. ಕೆಲವೊಂದು ಟೈಮ್ ನನಗೂ ಸ್ವಲ್ಪ ಕೈ ಏಟ್ ಬೀಳ್ತು ಅಂದರೆ ಮೇ ಬಿ ಮುಂದಿನ ದಿನಗಳಲ್ಲಿ ಸ್ಟ್ಯಾಂಡ್ ರೇಟ್ ಜಾಸ್ತಿ ಮಾಡ್ಬೋದು, ಹೇಳೋದಕ್ಕಾಗಲ್ಲ ಅದು. ಈಗ ಸದ್ಯಕ್ಕೆ ನನಗೆ ನನ್ನ ಸ್ಟೂಡೆಂಟ್ಗಳಿಗೆ ಹೋಗಿ ತಲುಪಲಿ ಅನ್ನೋ ಒಂದು ರೀಸನ್ಗೆ ಆ ಅಮೌಂಟ್ನ ಕಡಿಮೆ ಇಟ್ಟಿದ್ದೀನಿ, ಓಕೆನಾ. ಇನ್ನು ಕೈಗೆಟುಕೋ ಬೆಲೆಯಲ್ಲಿ ಸಿಗಲಿ ಅಂತ ಹೇಳ್ಬಿಟ್ಟು ನಾನೇನು ಹೇಳ್ತೀನಿ ಅಂತಂದರೆ, ಇಲ್ಲಿ ಎಲ್ಲಿ ನಾನು ಸುತ್ತಮುತ್ತ ಅಂದರೆ ಚನ್ನಪಟ್ಟಣ ಸುತ್ತಮುತ್ತ ಯಾರ್ಯಾರು ಇದ್ದೀರಾ ಅವರೆಲ್ಲ ಬಂದು ಇಲ್ಲೇ ತೊಗೊಂಡೋಗ್ರಪ್ಪ ಶಾಪಲ್ಲೇ, ಯಾಕೆ ಸುಮ್ಮನೆ 350 ರೂಪಾಯಿ ಡೆಲಿವರಿ ಚಾರ್ಜಸ್ ಕಟ್ತೀರಾ ಅಂತಲೂ ಕೂಡ ಹೇಳ್ತೀನಿ. ಆದರೆ ಒಂದು ಜಸ್ಟ್ 1000 ಕೊಟ್ಟರೆ ನಿಮಗೆ ಸ್ಟ್ಯಾಂಡು 2 ಬಾಕ್ಸ್ ಕ್ಲಿಪ್ಪು ಕೂಡ ಆರಾಮಾಗಿ ಬಂದುಬಿಡುತ್ತೆ ಅಂತಲೂ ಎಷ್ಟೋ ಸಲ ಹೇಳಿದ್ದೀನಿ. ಅಂತಂದರೆ ಆ ರೀತಿ ನಾವು ಯೋಚನೆ ಮಾಡೋಕೆ ಹೋದರೆ ಇನ್ನೊಂದು ರೀತಿಯೂ ಯೋಚನೆ ಮಾಡಬೇಕಾಗುತ್ತೆ. ಈಗ ಅಲ್ಲಿಂದ ಬರೋದು ಒಂದು ದಿನ ಎಲ್ಲ ಇನ್ವೆಸ್ಟ್ ಮಾಡಿಕೊಂಡು ಮತ್ತು ಈ ಕಡೆಯಿಂದ ಬಾಕ್ಸ್ನ ಒದ್ದಾಡ್ಕೊಂಡು ಬಸ್ಸಲ್ಲೆಲ್ಲ ಎತ್ಕೊಂಡು ಹೋಗೋದು, ಆ ಥರ ಎಲ್ಲ ಯೋಚನೆ ಮಾಡಿದ್ರೆ ಓ ಬಂದುಬಿಡ್ಲಿ ಬಿಡಪ್ಪ 350 ರೂಪಾಯಿ ಕೊಟ್ಟರೆ ಆರಾಮಾಗಿ ಬಂದು ಮನೆ ಹತ್ರ ಬಿದ್ಕೊಳ್ಳುತ್ತೆ ಅಂತಲೂ ಯೋಚನೆ ಮಾಡಬೇಕಾಗುತ್ತೆ, ಓಕೆನಾ. ಹಂಗೂ ಯೋಚನೆ ಹಂಗೂ ಆಗುತ್ತೆ. ಓಕೆ, ಇಲ್ಲಿ ನೋಡ್ತಾ ಇದ್ದೀರಾ ಎಲ್ಲರೂ ಹೆಲ್ಪ್ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಹೆಲ್ಪಿಂಗ್ ನೇಚರ್ ಇದೆ ನನ್ನ ಸ್ಟೂಡೆಂಟ್ಗಳಿಗೆಲ್ರಿಗೂ. ಏನಾಗ್ಬಿಡ್ತು ಅಂತಂದರೆ ಒಂದಾದ್ಮೇಲೆ ಒಂದೊಂದು ಏಟ್ಗಳು ಬಿದ್ದುಬಿಡ್ತವೆ. ಅಂದರೆ ಏನೋ ಹೇಳ್ತಾರೆ ನೋಡಿ, ಮನ್ಸನ ಕಣ್ಣಿಗೆ ಮರನೇ ಉರುಳ್ತು ಅಂತ ಹಂಗಾಗ್ಬಿಡುತ್ತೆ. ಅಂದರೆ ಏನೋ ಒಂದು ಕೆಲಸನ ಶುರು ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಹೋಗಿರ್ತೀವಿ, ಬಟ್ ಅಲ್ಲಿ ಇನ್ನೂ ಶುರುನೇ ಆಗಿರಲ್ಲ. ಅದರಲ್ಲಿ ಲಾಭ ಎಷ್ಟಿರುತ್ತೆ ನಷ್ಟ ಇರುತ್ತೆ. ಒಂದು ಯಾವುದೇ ಬಿಸ್ನೆಸ್ ಆಗಲಿ, ಯಾವುದೇ ಒಂದು ಬಿಸ್ನೆಸ್ನ ನಾವು ಶುರು ಮಾಡ್ತೀವಿ ಅಂದರೆ ಎಲ್ಲ ಬಿಸ್ನೆಸ್ಸಲ್ಲೂ ಲಾಭನೇ ಬರುತ್ತೆ ಅಂತಲೂ ಹೇಳೋದಕ್ಕಾಗಲ್ಲ, ಎಲ್ಲರೂ ಲಾಭನೇ ಮಾಡ್ತಾರೆ ಅಂತಲೂ ಹೇಳೋದಕ್ಕಾಗಲ್ಲ. ಈಗ ಒಂದು ಬಿಸ್ನೆಸ್ ಇದು ಶುರು ಮಾಡಿದೆ ಅಂದ ತಕ್ಷಣ ನಾನು ನಾಳೆ ಎದ್ದು ಹೊತ್ತಂತೆಯೇ ಒಂದು ಸೈಟ್ ತೊಗೊಬಿಡ್ತೀನಿ ಅಂತಲ್ಲ, ಏನೋ ಒಂದು ಶುರು ಮಾಡಿರ್ತೀನಿ, ನನಗೂ ಒಂದು ಹೆಲ್ಪ್ ಆಗುತ್ತೆ, ಮತ್ತು ಬೇರೆಯವ್ರಿಗೂ ಬೇರೆ ಹೆಣ್ಮಕ್ಳುಗಳಿಗೂ ಹೆಲ್ಪ್ ಆಗುತ್ತೆ ಅನ್ನೋ ರೀಸನ್ಗೆ ಒಂದು ಶುರು ಮಾಡಿರ್ತೀವಿ. ಬಟ್ ನಮ್ಮ ಜನ ಓ ಅಂತಾರೆ, ಹಾಗಾಗಿ ನಮಗೆ ಏನಾದ್ರು ಒಂದು ತೊಂದರೆಗಳಾಗ್ತವೆ. ಬಟ್ ಇರಲಿ, ಎಲ್ಲ ಆಗಬೇಕು ಲೈಫಲ್ಲಿ. ಮುಂದಿನ ದಿನಗಳಲ್ಲಿ ಹೇಳ್ತೀನಿ ಏನಾಯಿತು ಅಂತ ಹೇಳ್ಬಿಟ್ಟು. ಇದು ಸ್ವಲ್ಪ 3-4 ದಿನದ ಹಿಂದಿನ ವೀಡಿಯೋ ಇದು, ಎಡಿಟ್ ಮಾಡಿರಲಿಲ್ಲ, ಹಾಗೆ ಇಟ್ಟಿದ್ದೆ. ಸ್ವಲ್ಪ ನನಗೆ ಪ್ರಾಬ್ಲಮ್ ಕೂಡ ಆಯಿತು, ಏನೇನು ಪ್ರಾಬ್ಲಮ್ ಆಯಿತು ಅಂತ ಎಲ್ಲ ಹೇಳ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ.
ನೋಡ್ತಾ ಇರ್ಬೋದು, ಎಲ್ಲ ಸ್ಟೂಡೆಂಟ್ಗಳನ್ನು ಪಾಪ ಹೆಲ್ಪ್ ಮಾಡ್ತಾ ಇದ್ದಾರೆ. ಕ್ಲಾಸೆಲ್ಲ ಮುಗಿದ್ಮೇಲೆ ನಂದು ಈ ರೀತಿ ಮಾರ್ನಿಂಗ್ ಮಾರ್ನಿಂಗೇ ಬಂದು ಮಾಡ್ಕೋತಾ ಇದ್ದೆ. ಬಟ್ ಮಾರ್ನಿಂಗ್ ಮಾಡಿದ್ರೂ ಕೂಡ ಅದು ಮುಗಿಲಿಲ್ಲ. ಅಂದರೆ ಸ್ವಲ್ಪ ಈ ಸಲ ಆರ್ಡರ್ ಜಾಸ್ತಿ ಇತ್ತು, ಹಾಗಾಗಿ ಕ್ಲಾಸ್ ಮಾಡಿಕೊಂಡೆ. ಕ್ಲಾಸ್ ಮಾಡ್ಕೊಂಡು ಕ್ಲಾಸೆಲ್ಲ ಮುಗಿದ್ಮೇಲೆ ಪಾಪ ಇವರೆಲ್ಲರೂ ಬಂದುಬಿಟ್ಟು ನಾವು ಹೋಗೋಷ್ಟರಲ್ಲಿ ಒಂದಷ್ಟು ಹೆಲ್ಪ್ನ ಮಾಡಿಕೊಟ್ಬಿಟ್ಟು ಹೋಗ್ತೀವಿ ಅಂತ. ಏನಾಗ್ಬಿಡುತ್ತೆ ಅಂದರೆ ಸಂಜೆ ಒಳಗಡೆ ಒಂದು 6 ಗಂಟೆ ಒಳಗಡೆ ಕೊರಿಯರ್ ಕಳಿಸ್ಬಿಡ್ಬೇಕು, ಆವಾಗ ಬೇಗ ಹೋಗಿ ತಲುಪುತ್ತೆ. ಇವಾಗ ಕೊಡಲಿಲ್ಲ ಅಂತಾರೆ ಇನ್ನು ಮತ್ತೆ ನಾಳೆನೇ ಹಂಗಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಬೇಗ ಬೇಗ ಬಂದ ಆರ್ಡರ್ಗಳು ಅಲ್ಲಲ್ಲೇ ಪ್ಯಾಕಿಂಗ್ ಮಾಡಿ ಕೊರಿಯರ್ ಕಳಿಸ್ಬಿಡ್ತೀನಿ. ನಾನು ಹೇಳಿರ್ತೀನಿ ಒಂದು ವೀಕ್ ಒಳಗಡೆ ಬರುತ್ತೆ ಅಂತ, ಬಟ್ ನಿಮಗೆ ಒಂದು 3-4 ದಿನದಲ್ಲೇ ಬಂದುಬಿಟ್ಟಿದೆ. ಎಷ್ಟೋ ಜನಕ್ಕೆ 2 ದಿನದಲ್ಲೇ ಹೋಗಿ ತಲುಪಿಟ್ಟಿದೆ ಅಂತಂದರೆ ನಾನು ಲೇಟ್ ಮಾಡೋದಿಲ್ಲಲ್ಲ. ಇವತ್ತು ನೀವು ಇವಾಗ ಮಾರ್ನಿಂಗ್ ಆರ್ಡ್ರ್ ಕೊಟ್ರಿ ಅಂದರೆ ನಿಮಗೆ ಈವ್ನಿಂಗ್ ಅಷ್ಟರಲ್ಲಿ ನಿಮ್ಮ ಕೊರಿಯರ್ ಹೊರಟ್ಬಿಟ್ಟಿರುತ್ತೆ. ಹಾಗಾಗಿ ಬೇಗ ಬಂದು ತಲುಪುತ್ತೆ, 3-4 ದಿನದೆಲ್ಲ ತಲುಪುತ್ತೆ. ತುಂಬ ಹತ್ರ ಇದ್ರಿ ಅಂದರೆ 2 ದಿನದಲ್ಲಿ ಬಂದು ತಲುಪುತ್ತೆ. ಮೈಸೂರಲ್ಲಿರೋರ್ಗೆ ಮೊನ್ನೆ ಇವತ್ತು ಆರ್ಡರ್ ಮಾಡಿದ್ದೀನಿ, ನಾಳೆಗೆ ಹೋಗಿ ತಲುಪಿಟ್ಟಿದೆ. ಒಂದೇ ದಿನಕ್ಕೆ ಹೋಗ್ತಾ ಖುಷಿ ಆಯ್ತು ನನಗೆ. ಅವರು ಮೆಸೇಜ್ ಹಾಕಿದ್ರು, ಓ ಹೌದಾ ಇಷ್ಟು ಬೇಗ ಬಂದು ತಲುಪ್ತಾ ಅಂತ. ಹಾಗೆ ಸ್ವಲ್ಪ ದೂರ ಇರೋರಿಗೆ ಒಂದು 4-5 ದಿನ ಟೈಮ್ ತೊಗೊಳುತ್ತೆ. ನನಗೆ ಗೊತ್ತಿಲ್ಲದೆ ಇರೋ ಊರುಗಳಿಂದೆಲ್ಲ ಆರ್ಡ್ರ್ ಮಾಡ್ತಾಯಿದ್ದೀರಾ, ತುಂಬಾ ಖುಷಿ ಆಗ್ತಾಯಿದೆ. ಈ ಊರು ಹೌದಾ ಅಂದ್ಕೊಂಡು ತುಂಬಾ ತುಂಬಾ ಖುಷಿ ಆಗ್ತಾಯಿದೆ. ಜಮಖಂಡಿ ಅಲ್ಲೆಲ್ಲ ಆರ್ಡರ್ನ ಮಾಡಿದ್ರು, ಅಲ್ಲೆಲ್ಲ ಕಡೆಯೂ ಕಳಿಸ್ಕೊಟ್ಟಿದ್ದೀನಿ. Thank you so much ಬಂದು ಆರ್ಡರ್ನ ಅಂದರೆ ಆರ್ಡರ್ ಮಾಡ್ತಾಯಿದ್ದಾರೆ, ಓಕೆ ಹೋಗ್ತಾ ಇದೆ ಅಂತ ಆಮೇಲೆ ಆಮೇಲೆ ಮಾಡೋರ್ಗಿನ್ನ ಮೊದಲು ಮೊದಲು ಬಂದು ನನ್ನ ಮೇಲೆ ನಂಬಿಕೆ ಇಟ್ಟು ಮಾಡ್ತಾರೆ ನೋಡಿ, ಅದು ರಿಯಲಿ ಖುಷಿ ಅನಿಸುತ್ತೆ ನನಗೆ. ನಾನು ಅಂದ್ಕೊಂಡಿರಲಿಲ್ಲ ನನಗೂ ಆರ್ಡರ್ನ ಮಾಡ್ತಾರೆ ಅಂತ. ನನಗೆ ಇಲ್ಲೇ ಲೋಕಲಲ್ಲಿ ಹೋಗಲಿ ಬಿಡು, ಲೋಕಲ್ ಶಾಪ್ ಥರ ಅಂತ ಅಂದ್ಬಿಟ್ಟು ಶಾಪ್ ಥರ ಹಾಕ್ಕೊಂಡೆ ನಾನು. ಲೋಕಲಲ್ಲಿ ಇಲ್ಲೇ ಹೋಗಲಿ ಅಂತ ಲೋಕಲಲ್ಲಿ ಇಲ್ಲೆಲ್ಲ ಹೋಯ್ತು. ಬಟ್ ಅಷ್ಟು ಖುಷಿ ಕೊಡೋದಕ್ಕಿಂತ ಆನ್ಲೈನಲ್ಲಿ ಆರ್ಡರ್ ಮಾಡಿದ್ರಿ ನೋಡಿ ನೀವು, ಆವಾಗ ಸಾಕಷ್ಟು ಅಂದರೆ ತುಂಬ ಅಂದರೆ ತುಂಬಾ ಖುಷಿ ಆಯ್ತು ನನಗೆ. ವಾವ್, ನನ್ನ ಹತ್ರನೂ ಆರ್ಡರ್ ಮಾಡಿ ತಗೋತಾ ಇದ್ದಾರಪ್ಪ ಅಂತ ಹೇಳ್ಬಿಟ್ಟು ನಂಬಿಕೆ ಇಟ್ಟು ಬಂದು ಆರ್ಡರ್ನ ಮಾಡ್ತಿರೋದಕ್ಕೆ, ಆರ್ಡರ್ನ ಮಾಡಿರೋರಿಗೆ thank you so much. ತುಂಬ ಜನ ತುಂಬ ಖುಷಿಪಟ್ಟಿದ್ದೀರಾ. ಮೇಡಮ್ ಇವಾಗ ತಾನೇ ವೀಡಿಯೋ ನೋಡಿದೆ ಮ್ಯಾಮ್, ನಾನು ನಿಮ್ಮ ವೀಡಿಯೋ ಇವಾಗ ತಾನೇ ನೋಡಿದೆ ಮ್ಯಾಮ್, ಫುಲ್ ತುಂಬ ಖುಷಿ ಆಯಿತು. ನನಗೆ ಯಾರೂ ಕರ್ಕೊಂಡು ಹೋಗ್ತಾ ಇರಲಿಲ್ಲ ಸಿಟಿಗೆ, ಅಂದರೆ ನನಗೆ ಹೋಗೋದಕ್ಕೂ ಆಗ್ತಾ ಇರಲಿಲ್ಲ, ಒಬ್ಬಳೇ ಹೋಗೋದಕ್ಕಾಗಲ್ಲ ಮ್ಯಾಮ್, ಸಿಟಿ ತುಂಬ ಭಾಳ ದೂರ ಐತೆ, ನಮ್ಮದು ಹಳ್ಳಿ ಐತೆ, ಏನೂ ಸಿಗೋದಿಲ್ಲ ಇಲ್ಲಿ. ನೀವು ಈ ಥರ ಮಾಡಿರೋದ್ರಿಂದ ಸಾಕಷ್ಟು ಖುಷಿ ಆಗ್ತಾಯಿದೆ ನನಗೆ, ನನಗೆ ಬೇಕಾಗಿರೋ ಮೆಟೀರಿಯಲ್ಸ್ ಎಲ್ಲ ನಿಮ್ಮ ಹತ್ರ ಸಿಗ್ತಾಯಿದೆ ಅಂತ. ನಿಜ ಅದನ್ನು ನೋಡಿದಾಗ ತುಂಬಾ ಖುಷಿ ಆಗುತ್ತೆ ನನಗೆ. ಯಾಕೆಂದರೆ ನನ್ನ ಆರಿ ವರ್ಕ್ ಕ್ಲಾಸ್ನ ನಾನು ಮಾಡಬೇಕಾದ್ರೂ ಅದೇ ಪ್ರಾಬ್ಲಮ್ ನನಗೆ. ಪಾಪ ಏನೋ ಒಂದು ವರ್ಕ್ನ ಕೊಡ್ತೀನಿ ಮ್ಯಾಮ್, ನನಗೆ ಈ ವರ್ಕ್ ಸಿಗಲ್ಲ ಮ್ಯಾಮ್, ಮಿರರ್ ಕೂಡ ಸಿಗಲ್ಲ ಅಂತ ಎಷ್ಟೋ ಜನ ಹೇಳಿದ್ದಾರೆ ನನಗೆ. ಮ್ಯಾಮ್ ಈ ಮಿರರ್ ನಂಗೆ ಸಿಗ್ತಾ ಇಲ್ಲ, ನಂಗೆ ಸ್ವಲ್ಪ ಟೈಮ್ ಕೊಡಿ, ನೆಕ್ಸ್ಟ್ ವೀಡಿಯೋ ಕೊಡಿ, ನಾನು ಅದನ್ನ ಕಳಿಸ್ಕೊಡ್ತೀನಿ. ಇನ್ನೊಂದು ಏನೋ ಕೊಟ್ಟರೆ ಮ್ಯಾಮ್ ಇದು ಸಿಗ್ತಾ ಇಲ್ಲ ನನಗೆ, ಈ ಥರನೇ ಹೇಳೋರು ಪಾಪ ಅವರು. ಮ್ಯಾಮ್ ಇದು ಸಿಗ್ತಾ ಇಲ್ಲ, ಇದು ಈ ವಸ್ತು ಸಿಗ್ತಾ ಇಲ್ಲ ನನಗೆ, ಏನು ಮಾಡೋದು ಏನು ಮಾಡೋದು ಅಂತ. ನಂಗೆ ನಿಜ ತುಂಬ ದಿನದಿಂದ ಬೇಜಾರಾಗಿತ್ತು ನನಗೆ. ಇಲ್ಲ ನಾನು ಮೆಟೀರಿಯಲ್ಸ್ ಹಾಕಬೇಕು ಪಾಪ, ಸಿಗಲ್ಲ ಸಿಗಲ್ಲ ಅಂತ ಹೇಳ್ತಾ ಇರ್ತಾರೆ, ನಾನು ಸ್ಟೂಡೆಂಟ್ಗಳಿಗೋಸ್ಕರ ಮೆಟೀರಿಯಲ್ಸ್ ಹಾಕಬೇಕು ಅನ್ನೋದಿತ್ತು. ತುಂಬ ಜನ ಕೇಳ್ತಾ ಇದ್ರಿ ಬಂದು, ಮೆಟೀರಿಯಲ್ಸ್ ಯಾವಾಗ ಹಾಕ್ತೀರಾ, ಮೆಟೀರಿಯಲ್ಸ್ ಹಾಕಿ ನೀವು ಮೆಟೀರಿಯಲ್ಸ್ ಕೊಡೋದಿಲ್ವಾ ಅಂತ ಹೇಳ್ಬಿಟ್ಟು. ಫೈನಲಿ ಮೆಟೀರಿಯಲ್ಸ್ನ ಹಾಕಿದ್ದೀನಿ. ಬಟ್ ನೀವೇನು ಮಾಡಬೇಕು, ಈ ವಿಡಿಯೋನ ಶೇರ್ ಮಾಡಬೇಕು. ಯಾಕೆ ಗೊತ್ತಾ, ಯಾಕೆ ಶೇರ್ ಮಾಡಿ ಅಂತೀರ, ಸಾಕಷ್ಟು ಹೆಣ್ಮಕ್ಳುಗಳಿಗೆ ಮೆಟೀರಿಯಲ್ಸ್ ಸಿಗ್ತಾ ಇರೋದಿಲ್ಲ, ಒದ್ದಾಡ್ತಾ ಇರ್ತಾರೆ, ಎಲ್ಲೋ ಒಂದು ಕಡೆ ಹೋಗೋಕ್ಕಾಗೋದಿಲ್ಲ, ಕರ್ಕೊಂಡು ಹೋಗೋರು ಯಾರೂ ಇರೋದಿಲ್ಲ, ತುಂಬ ದೂರ ಇರುತ್ತೆ, ಒಬ್ಬರೇ ಹೋಗೋದಕ್ಕಾಗೋದಿಲ್ಲ, ಆ ರೀತಿ ಎಲ್ಲ ರೀಸನ್ ಸಾಕಷ್ಟು ಇದೆ. ನಾನು ಯೂಟ್ಯೂಬ್ ಮಾಡಿದ್ಮೇಲೆ ನನಗೆ ಗೊತ್ತಾಗಿದ್ದು.
ಎಷ್ಟು ಹೆಣ್ಮಕ್ಳುಗಳು ಓದಾಡ್ತಾ ಇರ್ತಾರೆ ಅಂತ. ಹಂಗಾಗಿ ನೀವು ಇದನ್ನು ಶೇರ್ ಮಾಡಿದ್ರೆ ಎಷ್ಟೋ ಹೆಣ್ಮಕ್ಳಿಗೆ ಎಲ್ಪ್ ಆಗುತ್ತೆ, ಓಕೆನಾ? ಆನ್ಲೈನ್ ಕ್ಲಾಸ್ ಇದೆ, ಆರಿ ವರ್ಕ್ ಆನ್ಲೈನ್ ಕ್ಲಾಸ್ ಇದೆ, ಮಷಿನ್ ಎಂಬ್ರಾಯ್ಡ್ರಿ ಆನ್ಲೈನ್ ಕ್ಲಾಸ್ ಇದೆ. ಬಂದು ಸೇರ್ಕೊಳ್ಳೋರು ಆರಾಮಾಗಿ ಸೇರ್ಕೋಬೋದು. ಅದು ಫೀಸ್ಗಳು ಕೂಡ ಕಡಿಮೆ ಇದೆ, ಓಕೆನಾ? ಓಕೆ, ಇವಾಗ ನೋಡ್ತಾ ಇದ್ದೀರಲ್ಲ, ಪ್ಯಾಕಿಂಗ್ ಅಂತೂ ಆಗ್ತಾ ಇದೆ. ಪಾಪ ಎಲ್ಲ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ. ಓಕೆ, ಇವಾಗ ಪ್ಯಾಕಿಂಗ್ ಮಾಡಿ ಮುಗಿಸಿ ಇದನ್ನ ತೊಗೊಂಡೋಗಿ ಕೊರಿಯರ್ ಕೊಡೋದಕ್ಕೆ ಹೋಗ್ಬೇಕು ಇವಾಗ. ಓಕೆ, ನೋಡಿದ್ರಲ್ಲ ಈ ವಿಡಿಯೋನ, ನಿಮಗೂ ಕೂಡ ಒಂದು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ ನಿಮಗೂ ಧೈರ್ಯ ಬರಲಿ. ಎಷ್ಟೋ ಜನಕ್ಕೆ ಆರ್ಡರ್ ಮಾಡ್ತೀನಿ ಮ್ಯಾಮ್ ಅಂತಾರೆ, ಪಾಪ ಹೆದರ್ಕೋತಾರೆ. ಧೈರ್ಯ ಬರಲಿ, ನಾನು ಕೂಡ ಮೋಸ ಮಾಡೋದಿಲ್ಲ, ಪ್ಯಾಕಿಂಗ್ ಮಾಡ್ತಾ ಇದ್ದೀನಿ, ಪ್ಯಾಕಿಂಗ್ ನಡೀತಾ ಇದೆ ಅಂತ ನಿಮ್ಗೆ ಒಂದಷ್ಟು ಒಂದಷ್ಟು ಜನಕ್ಕೆ ರೀಚ್ ಆಗಲಿ. ಎಷ್ಟೋ ಜನಕ್ಕೆ ಗೊಂದಲ ಇರುತ್ತೆ ಹೇಗೆ ಏನು ಅಂತ ಹೇಳ್ಬಿಟ್ಟು, ಆ ರೀಸನ್ಗೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಓಕೆ, ನೋಡಿದ್ರಲ್ಲ, ನಿಮಗೆ ಐಡಿಯಾಸ್ ಬರುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋ ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಕೂಡ ಮರಿಬೇಡಿ ಗೈಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನಿಮಗೆ ಬಂದು ತಲುಪುತ್ತೆ.